ಇದು ಬಿಸಾಕ.
ಒಂದು ಒಂದು ಇಬ್ರದ್ದು ಬಿಸಾಕ್ರ.
ವಿಸ್ಕಿ ಜೊತೆ ಸೋಡಾ ಇದ್ರೆ ಗಮ್ಮತ್ತು. ಅದನ್ನ ಹೇಗ್ ಮಿಕ್ಸ್ ಮಾಡ್ಬೇಕು ಅಂತ ನನಗ್ ಗೊತ್ತು, ನನಗ್ ಗೊತ್ತು, ನನಗ್ ಗೊತ್ತು. ಇವಾಗ ಹಾಕ್ತೀನಿ ನೋಡ್ಕೊಳ್ಳಿ.
ಹಾಕಪ್ಪ ನೋಡೋಣ. ಅಲ್ಲಿ ನೋಡು ಹಾಕ್ತವನೆ.
ಅಯ್ಯೋ.
ಏ ಕಮಂಗಿ, ನೀನ್ ಕುಡಿಯೋದಲ್ದೆ ಅದನ್ನು ಕುಡ್ಸಿ ಚಲ್ತ್ಯಾ? ಕೊಡಿಲಿ. This is gold water.
Oh my God.
Greater than the gold. ಏಯ್
ಕುಡ್ಕೊಂಬಿಟ್ಟ ಕಣ, ಕುಡ್ಕ
ಬಿಟ್ನಲ್ಲ.
ಆಕ್ಚುಲಿ ಇದು ಅವನ್ ಡ್ರಿಂಕ್.
ಲೇ ಕಂದ, ನಿನ್ ಲವ್ ಸ್ಟೋರಿ ಏನು ಆಲ್ಕೋವಾ ಇಂದ ಹಿಡಿದು ಆಲ್ಕೋಹಾಲ್ ವರ್ಗು ಬಂತಲ್ಲೋ. ಲೇ, ನಾನ್ ಕುಣಿಯೋದ ಹಂಗಿರ್ಲಿ ಕಂದ, ನೀನ್ ಕುಣ್ದಿದ್ ಒಂಚೂರು ಜ್ಞಾಪಕ ಮಾಡ್ಕೊಳಪ್ಪ.
ಲೋ, ನಿನ್ಗೂ ಡ್ಯಾನ್ಸ್ ಬರ್ತೋಗಿ ನೀನು ಡ್ಯಾನ್ಸ್ ಮಾಡಿ ಇಡೀ ಸ್ಕೂಲ್ಗೆ ಗೊತ್ತಾಗುತ್ತೆ ನೀವಿಬ್ರು ಲವರ್ಸ್ ಅಂತ.
ನೀವೆಲ್ಲ ಬಂದ್ರೆ ಮಾತ್ರ ಹೋಯ್ತೀನಿ.
ಆವಾಗಿಂದ ನೋಡ್ತಾ ಇದೀನಿ, ಏನು ನಿಮ್ ತರ್ಲ. ನಡಿಯೋ, ನಡಿ ನಡಿ ನಡಿ.
ಸರ್ ಬೇಡ ಸರ್, ಸರ್ ಹೊಡಿಬೇಡಿ ಸರ್, ಸರ್.
ಎಂತ ಕೆಲಸ ಮಾಡ್ಕೊಂಡೆ ನೋಡ.
ಸುನಿಲ್ ಅಣ್ಣ, ನಂದಾಗಿರ್ಲಿ, ತಾವ್ ಎಕ್ಸಾಮ್ ಹಾಲಲ್ಲಿ ಏನ್ ಮಾಡ್ಕೊಂಡ್ರಿ ಅಂತ ನೆನ್ಪಿದ್ಯಾ?
ಏನ್ ಮಾಡ್ಕೊಂಡು?
ಇದು
ಓ, ಎಲ್ಲ ಔಟ್ ಆಫ್ ಸಿಲೆಬಸ್ ಇದ್ದಂಗಿದೆ.
ಹ್ಮ್ ಹೇ ಹೋಗು, ತೋರ್ಸಲ್ಲ.
ತೋರ್ಸ.
ಈ ಸುನಿ ಸ್ವಲ್ಪ ತೋರ್ಸು.
ಅಪ್ಪ ದೇವ್ರೇ, ನೋಡ್ಕೊಳಮ್ಮ.
ಮಗನೇ ಆಚೆ ಬಾ, ಹೊಡ್ಕತೀನಿ.
ಬಾಯ್ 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 ಬಾಯ್. ಆಯ್ತಾಯ್ತು, ಬಾಯ್ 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 ಬಾಯ್. ಆಮೇಲೆ ಸಿಗ್ತೀನಿ ಕಣ್ರೋ, ಅಲ್ಲಿ ಬರ್ತೀನಿ. Bye bye bye. Mostly supplementary meet ಆಗ್ಬೋದೇನೋ ಅನ್ಕೋತೀನಿ ಅವ್ರನ್ನ.
ಸುನಿ, ಸುನಿ, ಬಾಯ್.
ತಗೊಳಪ್ಪ.
ಬಾಯ್.
ಯಾರೋ ಮಗ ಅದು?
ಏ, ನಾನ್ ನೋಡ್ಕೊಂಡ್ ಕಾಪಿ ಹೊಡಿತಿದ್ಲೋ.
ಹೌದಾ?
ಐ ನಿಂತ್ಕೋ, ಎಕ್ಸಾಮ್ ಅಲ್ಲಿ ನನಗೆ ತೋರ್ಸಿನ ತೋರ್ಸಿಲ್ಲ, ಅವಳು ನೋಡಿ ಹಲ್ಲಂತ ಕಿಸಿತ್ಯಾ. ಹಾಕ್ರಿ ನನ್ನ ಮಗನ್ಗೆ ಹೇಳ್ತೀನಿ.
ಬಿಡ್ರೋ ಬಿಡ್ರೋ ಯಪ್ಪ.
ಹಾಕು, ಕೊಡು.
ಹೊಡಿಬೇಡ್ರೋ ಹೊಡಿಬೇಡ್ರೋ.
ಹಾಕ್ ಹೇಳ್ತೀನಿ ನನ್ನ ಮಗ ಇನ್ನೊಂದ್ಸರಿ ತೋರಿಸ್ಬಾರ್ದು ಅವ್ನಿಗೆ. ಹಾಕ್.
ಸಾಕ್ ಬಿಡ್ರೋ.
ಮಕ ಮುಚ್ಕೋತಾನೆ ಮಕಾನ.
ಅದಾದ್ಮೇಲೆ ಅಣ್ಣ ಅಡ್ರೆಸ್ ಹುಡ್ಕೊಂಡ್ ಮೂರ್ ತಿಂಗಳು ನಾಯಿ ತರ ಅಲ್ದಿದ್ದಾನೆ.
ನಾಯಿ.
ನಮ್ ಕ್ಲಾಸ್ ಹುಡ್ಗೇರೆ ನಮಗ್ ಸಿಕ್ಕಿಲ್ಲ, ಅಂತದ್ರಲ್ಲಿ ಬೇರೆ ಸ್ಕೂಲ್ ಹುಡ್ಗೇರ್ ಬೀಳ್ತಾರ.
ಅಯ್ಯೋ
ಮಗ, ಈ ಚಿಕನ್ ಪೀಸ್ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಅವಳು ಇವತ್ತು ಇಸ್ರೋದಲ್ಲೋ ನಾಸಾದಲ್ಲೋ ಸೈಂಟಿಸ್ಟ್ ಆಗಿದ್ದಾಳೆ ಅಂದ್ರೆ ಅದಕ್ಕೆ ನಾನೇ ಕಂಡ್ರೋ ಕಾರಣ.
ಕರೆಕ್ಟ್.
ಓ, ರಾಕೆಟ್ ಹೋಯ್ತು.
ಬಿಡು ಮಗ, ಅದೆಲ್ಲ ಒಂದ್ ಕಾಲ, ವಸಂತ ಕಾಲ. We all miss that.
ಹೂನಪ್ಪ.
S.
Miss ಅಂದಟ್ಗೆ ನೆನಪಾಗೋಯ್ತು, ನಮ್ಮ ಹೇಮ ಮಿಸ್ನೇ ಮರ್ತ್ಬಿಟ್ವಲ್ಲೋ.
ಹೇಮ ಮಿಸ್ಸು, ಹೇಮ ಮಿಸ್ಸು, ನಾನ್ ಬರ್ತಿಲ್ಲ, ಸಖತ್ ಆಟೋ.
ಮಗ ಅದೆಲ್ಲ ಕಣ ಆಟೋ ಇರು ತೋರಿಸ್ತೀನಿ.
ಲೇ ನಿಧಾನ ಕಣೋ, ಪ್ಯಾಂಟ್ ಅರ್ಧ
ಇದು ಆಟೋ.
ಆನಂದ ಪರಮಾನಂದ.
ಓಕೆ ಮೇಡಮ್, ಕರೆಕ್ಟಾಗಿದೆಯಾ ನೋಡಿ? ಮೇಡಮ್, ಕೋಡಿಂಗ್ ಎಲ್ಲ ಕರೆಕ್ಟಾಗಿದೆಯಾ?
Harini, today blue. Nice nice nice.
ನಿನ್ನಜ್ಜಿ.
ಏನ್ ಹರಣಿ, ಆವಾಗ್ಲಿಂದ ಅಲ್ಲೇ ನೋಡ್ತಿದ್ಯಾ?
ಮೇಡಮ್, ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಾಗಿತ್ತು.
ಏನ್ ವಿಷಯ ಹೇಳು.
ಅವನು ನಮ್ಮ ಕ್ಲಾಸ್ಮೇಟು.
ಯಾರು?
ಇನ್ಯಾರು, ನಿಮ್ಮ ಟೀಮ್ಮೇಟ್ ಆದಿ.
ಓ ರಿಯಲಿ? ನೀವಿಬ್ರು ಸ್ಕೂಲ್ ಫ್ರೆಂಡ್ಸ್ ಅಂತ ಆಯ್ತು.
ಫ್ರೆಂಡ್ಸ್ ಅಂತ ಏನಿಲ್ಲ, ಒಂದೇ ಸ್ಕೂಲು ಒಂದೇ ಕ್ಲಾಸ್ ಅಷ್ಟೆ. ಅದು ಸರಿ, ಎಲ್ಲಿ ನಿಮ್ಮ ಜೂನಿಯರ್ ಕಾಣಿಸ್ತಾನೆ ಇಲ್ಲ?
ಟ್ರಿಪ್ ಹೋಗ್ತೀನಿ ಅಂತ ರಜಾ ತಗೊಂಡಿದ್ದಾನೆ, ಅದಕ್ಕೇನೋ ಮೇಡಮ್ ಅವಾಗ್ಲಿಂದ ಈ ಕಡೆನೇ ನೋಡ್ತಾ ಇದ್ದೀರಾ?
ನೋ ನೋ, ಆ ಥರ ಎಲ್ಲ ಏನೂ ಇಲ್ಲ. ಆ್ಯಕ್ಚುಲಿ ನಿಮಗೆ ಅವ್ರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ ಅನ್ಸುತ್ತೆ. ಮೇಡಮ್, ಅವನು ಹುಡ್ಗಿರ್ ವಿಷಯದಲ್ಲಿ ಸರಿ ಇಲ್ಲ.
ಅಂಥದ್ದೇನ್ ಮಾಡ್ದ?
ಚಿಕ್ಕ ವಯಸ್ಸಲ್ಲಿ ನನ್ನ ಫ್ರೆಂಡ್ ಒಬ್ಳಿಗೆ ನೈಟ್ ಟೈಮ್ ಕಾಲ್ ಮಾಡಿದ್ದು ಅಲ್ಲದೆ ಇನ್ನೂ ಏನೇನೋ ನಾನ್ಸೆನ್ಸ್ ಮಾಡಿ ಅವ್ರ ಅಪ್ಪನ ಹತ್ರ ಚೆನ್ನಾಗಿ ಬೈಸ್ಕೊಂಡಿದ್ದ.
ಕಮ್ ಆನ್ ಹರಿಣಿ, ಚಿಕ್ಕ ವಯಸ್ಸಲ್ಲಿ ಎಲ್ರೂ ತಪ್ಪನ್ ಮಾಡ್ತಾರೆ, ಅದನ್ನ ಅಲ್ಲಿಗೆ ಬಿಟ್ಬಿಟ್ಟು we should move on.
Hmm.
I find him as a very very decent guy.
ಓ,
ಜಾಸ್ತಿ ತಲೆ ಕೆಡ್ಸ್ಕೊಬೇಡ ಹರಿಣಿ, ಬಾ ಕಾಫಿ ಕುಡಿಯೋಕ್ ಹೋಗೋಣ.
ಹ್ಮ್.
Bye bye.
bye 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 ಮಗ, ಜೋಗ್ ಜಲಪಾತ ನೋಡ್ಬೇಕನ್ನೋ ನನ್ನ ಇಷ್ಟು ದಿನದ ಕನಸು ನೆರವೇರ್ತೋ. Thanks ಮಗ.
ಏ
ಟ್ರಿಪ್ ಎಲ್ಲ ಸಖತ್ತಾಗಿತ್ತು, ಆದ್ರೆ ರಂಗ ಒಬ್ಬನ್ನ ಮಿಸ್ ಮಾಡ್ಕೊಂಡ್ವಿ ಅನ್ಸುತ್ತೆ ಅಲ್ವಾ?
ಜೀವನದಲ್ಲಿ ಕೆಲವೊಂದು ಮಿಸ್ ಆಗೋದು ಒಳ್ಳೇದಕ್ಕೆ, ಅದು ನಮಗೆ ಬೇರೆ ರೂಪದಲ್ಲೇ ಸಿಗುತ್ತೆ ಬಿಡು. ನಾವೆಲ್ಲ ಸೇರಿ ಅವನಿಗೋಸ್ಕರ ಏನೋ ಮಾಡ್ತಿದೀವಲ್ಲ, ಫಸ್ಟು ಅವನ ಲೈಫ್ ಸೆಟ್ಲ್ ಆಗಲಿ, ಆಮೇಲೆ ಈ ಟ್ರಿಪ್ಪು ಟೂರು ಎಲ್ಲ ಇದ್ದಿದ್ದೆ.
ಹೌದು ನಿಜ. ಸರಿ ಹೊಡೋಣ.
ಸರಿ ಮಗ, ಬಾಯ್.
ಸಾರಿ ಮಗ, ಅವಳು ಫಾರಿನ್ಗೆ ಓದೋಕೆ ಅಂತ ಹೋದ್ಮೇಲಿಂದ ಕಾಂಟ್ಯಾಕ್ಟಲ್ಲೇ ಇಲ್ಲ.
ಲೋ ಮಗ ಆದಿ, ಇವತ್ತು ನಮ್ ಕೊನೆ ದಿನ. ನಾಳೆ ಅವಳು ಸಿಗ್ತಾಳೋ ಸಿಗಲ್ವೋ ಗೊತ್ತಿಲ್ಲ.
ಗೊತ್ತಿಲ್ಲ.
ನೀನ್ ಇಲ್ಲಿ ರಿಸಲ್ಟ್ ನೋಡು, ನಾನು ಇವನು ಹೋಗಿ ಎಕ್ಸಾಮ್ ರಿಸಲ್ಟ್ ನೋಡ್ಕೊ ಬರ್ತೀವಿ. ಬಾ ಮಗ, ಇವು ಏನಾಗಿರುತ್ತೋ ಗೊತ್ತಿಲ್ಲ ಕಣ, ಫುಲ್ ಟೆನ್ಷನ್ ಆಗ್ಬಿಡುತ್ತೆ ಎಕ್ಸಾಮ್ ರಿಸಲ್ಟು.
ಹ್ಞೂ ಮಗ, ಎಕ್ಸಾಮ್ ರಿಸಲ್ಟು ಲವ್ ರಿಸಲ್ಟು ಎರಡೂ ಒಂದೇ ದಿನ ಆಗಿದ್ದಾಗ್ಲಿ, ಹೋಗಿ ಪ್ರಪೋಸ್ ಮಾಡ್ಬಿಡು.
ಲೋ ಮಗ, ಆದಿ ಎಕ್ಸಾಮಲ್ಲಿ ಫೇಲ್ ಆಗೋನ್ ಕಣೋ.
ಸರಿಯಾಗಿ ನೋಡಿ, ನನ್ನ ಫೋಟೋನ ಎಷ್ಟು ಡೀಪಾಗಿ ನೋಡ್ತಿದ್ದಾನೆ ಅಂತ. ಯಾವ ಹುಡುಗಿನೂ ಬಿಡಲ್ಲ ಇವನು. ನಾನು ಹೇಳಿರ್ಲಿಲ್ವಾ ದೊಡ್ಡ ಫ್ಲರ್ಟ್ ಅವನು ಅಂತ?
ಏ ಸುಮ್ನಿರೆ, ಅವ್ನು ನಿನ್ನ ಫ್ರೆಂಡ್ ಥರ ನೋಡ್ತಾ ಇದ್ದಾನೆ, ಫ್ಲರ್ಟ್ ಥರ ನೋಡ್ತಾ ಇಲ್ಲ.
ಹ್ಮ್
ನಾನು ಊಟ ತಂದಿಲ್ಲ, ನಾನು ಹೋಗಿ ಊಟ ತೊಗೊಂಬರ್ತೀನಿ.
ಹ್ಮ್.
ಹ್ಮ್.
ಹ್ಞೂ ಸ್ಕೂಲ್ ಡೇಸ್ ಥರ ಊಟ ಶೇರ್ ಮಾಡಿ ನೋಡೋಣ. ಹ್ಞೂ.